ಊಟಿಗೆ ಲಾಸ್ಟ್ ಟೈಮ್ ಊಟಿಗೆ ಬಂದೆ, ತಾರ್ ನೋಡೋಣ ಅಂತ. ಲಾಸ್ಟ್ ವೀಕ್ ಮಳೆ ಬಂದ್ಬಿಡ್ತು ಊಟಿನಲ್ಲಿ. ಮುನ್ನಾರಲ್ಲಿ ಕ್ಲೈಮೇಟ್ ಚೆನ್ನಾಗಿದೆ ಸರ್. ಅಪ್ ಟು 11, 11:30ವರೆಗೂ ನಿಮಗೆ ತುಂಬ ಚೆನ್ನಾಗಿರುತ್ತೆ, ಮಳೆ ಬರಲ್ಲ ಅಂತ forest ಆಫೀಸರ್ ಹೇಳಿದ್ರು ಒಬ್ಬರು. ಸೊ ನಾನು ಮತ್ತು ನನ್ನ ಫ್ರೆಂಡು ಆದಿಫು ಹೆಂಗೆ ಬಂದಿದ್ದೀವಿ ಅಂತಂದರೆ, ಆನಕೋಲಂ ಹೋಗ್ಬಿಟ್ಟು ಅಲ್ಲಿಂದ ಇಲ್ಲಿಗೆ ಇವತ್ತು ಬೆಳಗ್ಗೆ ಬಂದ್ವಿ. ನೋಡಿ, we are blessed. ನೋಡ್ರಿ ಎಷ್ಟು ಚೆನ್ನಾಗಿ ನೋಡ್ತಾ ಇದೆ ಅದು. ಸೊ ಮೋಸ್ಟ್ ಎಂಡೇಂಜರ್ಡ್ ಸ್ಪೇಸಸ್ ಇದು. ಉಳಿದಿರೋದು ಬರೇ ಒಂದು 2,500ದಿಂದ 3,000 ಅಷ್ಟೇ. ತುಂಬ ಪೋಚಿಂಗಿಂದ ಎಲ್ಲ ನಾಶ ಆಗ್ತಾ ಇದೆ. ನೋಡಿ, ನಮ್ಮ ಮುನ್ನಾರ್ನಲ್ಲಿ ಇದು ನೋಡೋಕೆ ಸಿಗುತ್ತೆ. ಇದು ಊಟಿಲೂ ಸಿಗುತ್ತೆ, ಊಟಿ, ಕೂನೂರು, ನೀಲಗಿರಿಸಲೆಲ್ಲ ಸಿಗುತ್ತೆ. ನಾನಿರೋದು ಪ್ರೆಸೆಂಟು ಇರುವಕುಲಮು ನ್ಯಾಷನಲ್ ಪಾರ್ಕು, ಮುನ್ನಾರ್, ಕೇರಳ. ಹ್ಯಾಪಿ ಓನಮ್ಮ, how are you?